ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ beetroot palya. ಸ್ವಲ್ಪ ಜನಕ್ಕೆ beetroot palya ಅಂದರೆ ಇಷ್ಟ ಆಗಲ್ಲ, ಅದು ಸಿಹಿ ಇರುತ್ತೆ ಅನ್ನೋ ಕಾರಣಕ್ಕೋ ಅಥವಾ ಅದು ಕೆಂಪಗಿರುತ್ತೆ ಅನ್ನೋ ಕಾರಣಕ್ಕೋ ಗೊತ್ತಿಲ್ಲ. ಆದರೆ ಪಲ್ಯ ಸಿಹಿ ಆಗದೇ ಇರೋ ಹಾಗೆ ಮಾಡೋದು ಹೇಗೆ ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಆಲೂಗಡ್ಡೆ ಹೆಚ್ಚಿಬಿಟ್ಟು ನೀರಲ್ಲಿ ಹಾಕಿಟ್ಟಿದ್ದೀನಿ ಮತ್ತು ಬೀಟ್ರೂಟ್ ಕೂಡ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮೊದಲಿಗೆ ಬೀಟ್ರೂಟು ಮತ್ತು ಆಲೂಗಡ್ಡೆನ ಬೇಯಿಸ್ಕೋಬೇಕು. ಸಣ್ಣ ಹೆಚ್ಚಿರುವಂಥ ಬೀಟ್ರೂಟು ಆಲೂಗಡ್ಡೆ ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಬೀಟ್ರೂಟ್ ಎಷ್ಟು ತೊಗೋತೀರೋ ಅದರ ಅರ್ಧದಷ್ಟು ಆಲೂಗಡ್ಡೆ ತೊಗೋಬೋದು, ಅಥವಾ ಆಲೂಗಡ್ಡೆ ಹಾಕದೆ ಬರೀ ಬೀಟ್ರೂಟಲ್ಲೂ ಕೂಡ ಮಾಡ್ಬೋದು. Beetroot palya ಸಿಹಿ ಆಗದೇ ಇರೋ ಹಾಗೆ ಹೇಗೆ ಮಾಡಬೇಕು ಅಂತ ನಾನು ತೋರಿಸ್ತಾ ಇದ್ದೀನಿ. ಈಗ ನೀರು ಹಾಕಬೇಕು. ನೀರು ತುಂಬ ಜಾಸ್ತಿ ಹಾಕಬಾರ್ದು. ಬೀಟ್ರೂಟು ಮುಳುಗುವಷ್ಟು ನೀರು ಹಾಕಿ ರುಚಿಗೆ ಉಪ್ಪು ಹಾಕಿಬಿಟ್ಟು ನಾನಿದು ಒಂದು ಅರ್ಧದಷ್ಟು ಬೇಯಿಸ್ಕೋಬೇಕು. ಪೂರ್ತಿ ಬೇಯಿಸೋದು ಬೇಡ, ಅರ್ಧದಷ್ಟು ಬೇಯಿಸ್ಕೋಬೇಕು. ಈಗ ನೋಡಿ, ನಾನೊಂದು ಅರ್ಧದಷ್ಟು ಬೇಯಿಸ್ಕೊಂಡಿದ್ದೀನಿ ಬೀಟ್ರೂಟು ಮತ್ತು ಆಲೂಗಡ್ಡೆ. ಈಗ ಇದರಲ್ಲಿ ನೀರು ಅರ್ಧದಷ್ಟು ನೀರನ್ನ ತೆಗಿತೀನಿ, ಪೂರ್ತಿ ತೆಗಿಬಾರ್ದು. ಅರ್ಧದಷ್ಟು ನೀರನ್ನು ತೆಗೆದು ಸೈಡ್ಗೆ ಇಟ್ಕೊತೀನಿ. ಈಗ ಒಂದು ಬಾಣಲೆಯಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸಿಡಿತಾ ಇರುವಾಗ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕಿದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆ ಕೆಂಪಗಾಗಬೇಕು. ಆಮೇಲೆ ಕರ್ಬೇವಿನ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಹಾಕಿ ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಈಗ ಚಿಕ್ಕದಾಗಿ ಹೆಚ್ಚಿರೋಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಕೆಂಪಗಾಗೋ ಥರ ಬಾಡಿಸ್ಕೋಬೇಕು. Beetroot palya ತುಂಬ ಚೆನ್ನಾಗಾಗುತ್ತೆ. ಈಗ ನೋಡಿ, ಈರುಳ್ಳಿ ಕೆಂಪಗಾಗಿದೆ. ಈಗ ಬೇಯಿಸಿರೋಂಥ ಬೀಟ್ರೂಟು ಆಲೂಗಡ್ಡೆ ಇದೆಲ್ಲ ಅದು ನೀರು ಸಮೇತ ಹಾಕ್ತಾಯಿದ್ದೀನಿ. ಬೇಯಿಸಿರೋದ್ರಲ್ಲಿ ಅರ್ಧದಷ್ಟು ನೀರು ತೆಗೆದ್ಬಿಟ್ಟು ಬಾಕಿ ನೀರು ನೀರನ್ನ ಸಮೇತ ಬೀಟ್ರೂಟು ಆಲೂಗಡ್ಡೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಈಗ ಮೀಡಿಯಮ್ ಫ್ಲೇಮಲ್ಲಿ ನೀರೆಲ್ಲ ಹಿಂಗೋ ತನಕ ಬೇಯಿಸಬೇಕು. ಈಗ ನೋಡಿ, ಇಷ್ಟ ಆಗಿದೆ. ಈಗ ನಾನು ಇದಕ್ಕೆ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ತೀನಿ. Beetroot palya ಚಪಾತಿ ರೊಟ್ಟಿಗೆ ಸೂಪರಾಗಿರುತ್ತೆ.
ಸರಿಯಾಗಿ ಮಿಕ್ಸ್ ಮಾಡಿದರೆ beetroot palya ರೆಡಿ ಆಯಿತು. ನಿಮ್ಗೆ ಆಲೂಗಡ್ಡೆ ಬೇಡ ಅನ್ನೋದಾದರೆ ಬರೀ ಬೀಟ್ರೂಟಲ್ಲೇ ಈ ರೀತಿ ಮಾಡ್ಬೋದು. Beetroot palya ಸೂಪರಾಗಿ ರೆಡಿ ಇದೆ. ಚಪಾತಿ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.